ಈ ಲೋಕದಲ್ಲಿ ತನಗಾಗಿ ಎಲ್ಲರೂ ಬದುಕುತ್ತಾರೆ, ಆದರೆ ಪರರಿಗಾಗಿ ಬದುಕುವವರ ಬದುಕೇ ನಿಜವಾದ ಬದುಕು.
ದಕ್ಷಿಣ ಭಾರತದ ಈ ಐತಿಹಾಸಿಕ ಪುಷ್ಕರಣಿಯ ಹೆಸರು ramateertha pushkarani. ಈ ಭಾಗದ ಜನರಿಂದ ಹೊಂಡವೆಂದೇ ಕರೆಯಲ್ಪಡುವ ಸುಂದರ ವಾಸ್ತುಶಿಲ್ಪದ ಈ ರಚನೆ 16ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ವಿಜಯನಗರದ ಆಳ್ವಿಕೆಯ ಸಂದರ್ಭದಲ್ಲಿ ಕೆಂಗ ಹನುಮಪ್ಪ ನಾಯಕರು ತಮ್ಮ ಆಡಳಿತದ ನೆನಪಿಗಾಗಿ ಕುಲದೇವರಾದ ಶ್ರೀರಾಮನಿಗಾಗಿ ಗುಡಿಯನ್ನ ಹಾಗೂ ಈ ಪುಷ್ಕರಣಿಯನ್ನ ರಚಿಸಿದರು ಎಂದು ಇತಿಹಾಸದಲ್ಲಿ ಹೇಳಲಾಗಿದೆ. ಈ ಐತಿಹಾಸಿಕ ಪುಷ್ಕರಣಿಯ ತಟದಲ್ಲಿ ಇದರ ಸೌಂದರ್ಯ ಮನಗಂಡ ಬಿಜಾಪುರದ ಸುಲ್ತಾನರುಗಳಿಂದ ನಿರ್ಮಾಣ ಕಂಡ ಮುಸಾಫರ್ ಖಾನ್ ಅತಿಥಿಗೃಹವಿದೆ. ಮುಸಾಫರ್ ಖಾನ್ ಕಟ್ಟಡವು 1641ರಲ್ಲಿ ನಿರ್ಮಾಣಗೊಂಡಿದ್ದು ಬಿಜಾಪುರದ ಸುಲ್ತಾನರ ಅವಧಿಯ ಪ್ರಾರ್ಥನಾಲಯವಾಗಿ ಬಳಕೆಯಾಗಿತ್ತು. ಈ ಕಟ್ಟಡವು 150 ಅಡಿ ಉದ್ದ, 40 ಅಡಿ ಅಗಲವಿದ್ದು 9 ಬೃಹದಾಕಾರದ ಕಂಬಗಳಿಂದ ಕೆಂಪು ಕಲ್ಲಿನ ಮೂಲಕ ನಿರ್ಮಾಣಗೊಂಡಿದೆ. ಇದಲ್ಲದೆ ಪುಷ್ಕರಣಿಯ ಆವರಣದಲ್ಲಿ ಸುಂದರ ಉದ್ಯಾನವನವಿದ್ದು ಯಾತ್ರಿಕರಿಗೆ ದಣಿವಾರಿಸಲು ನೆರವಾಗುತ್ತಿದೆ.
ಈ ಸುಂದರವಾದ ಪುಷ್ಕರಣಿಯಲ್ಲಿ ಏನು ವಿಜಯನಗರ ಕಾಲದಲ್ಲಿ ಏನು ಇವರು ನಾಯಕರಾಗಿ chitradurga ನಾಯಕರು ಇದನ್ನು ನಿರ್ಮಾಣ ಮಾಡಿದರು. ಆ ಕಾಲಘಟ್ಟದ ನಂತರವಾಗಿ ಮುಸಲ್ಮಾನರ ಆಳ್ವಿಕೆಯಲ್ಲಿ 1641ರ ಸಮಯದಲ್ಲಿ ಈ ಒಂದು ಪುಷ್ಕರಣಿಯ ಪಕ್ಕದಲ್ಲಿಯೇ ಒಂದು ಏನು ಮುಸಫರ್ ಖಾನೆ ಅಂತೇಳಿ ಕಾಣ್ತಾ ಇದೆಯಾ, ಈ ಒಂದು ಮುಸಫರ್ ಖಾನನ್ನು ನಿರ್ಮಾಣ ಮಾಡಿದರು. ಇದನ್ನು ಅವರ ಪ್ರಾರ್ಥನಾ ಮಂದಿರವಾಗಿ ನಿರ್ಮಾಣ ಮಾಡಿದರು ಅಂತೇಳಿ ಇತಿಹಾಸದ ಕಾಲಘಟ್ಟದಲ್ಲಿ ನಾವು ಇದನ್ನು ನಾವು ಕಾಣ್ತಾ ಇದ್ದೇವೆ.
ಈ ಸುಂದರವಾದ ramateertha ಪುಷ್ಕರಣಿಯ ಮಧ್ಯಭಾಗದಲ್ಲಿ ಅದ್ಭುತವಾದ ಕೆತ್ತನೆಯುಳ್ಳ 5 ಅಂತಸ್ತಿನ ಮಂಟಪದ ಅತ್ಯದ್ಭುತ ರಚನೆ ಇದೆ. ಇದು 235 ಅಡಿ ಉದ್ದ, 245 ಅಡಿ ಅಗಲ ವಿಸ್ತೀರ್ಣದಲ್ಲಿ ಇದ್ದು ಪುಷ್ಕರಣಿಗೆ ಇಳಿಯಲು 54 ಮೆಟ್ಟಿಲುಗಳಿವೆ. ಇನ್ನು ಸಂತೆಬೆನ್ನೂರು ಹೊಂಡದ ಈ ಪುಷ್ಕರಣಿಯ ಮೇಲ್ಭಾಗದಲ್ಲಿ 8 ಮಂಟಪಗಳಿದ್ದು ಮಧ್ಯದಲ್ಲಿರುವ ದೊಡ್ಡ ಮಂಟಪವನ್ನ ವಸಂತ ಮಂಟಪ ಎಂಬುದಾಗಿ ಕರೆಯಲಾಗುತ್ತದೆ.
ಈ ಪುಷ್ಕರಣಿಗೆ ಪ್ರತಿನಿತ್ಯ ಅನೇಕ ಪ್ರವಾಸಿಗರು ಕೈಬೀಸಿ ಕರೆಯುತ್ತಿದೆ. ಅದರ ಜೊತೆಯಲ್ಲಿ ಪ್ರತಿ ಶನಿವಾರ ಭಾನುವಾರ ಸುಮಾರು ಸಾವಿರಾರು ಜನ ವಿದ್ಯಾರ್ಥಿಗಳು ದಾವಣಗೆರೆ, ಚಿಕ್ಕಮಗಳೂರು, chitradurga ಅನೇಕ ಜಿಲ್ಲೆಗಳಿಂದ ಪ್ರವಾಸಿಗರನ್ನ ಕೈಬೀಸಿ ಕರೆತಕ್ಕಂಥದ್ದು ಅತ್ಯಂತ ವೈಶಿಷ್ಟ್ಯವಾಗಿದೆ. ನಿಜಕ್ಕೂ ಕೂಡ ಅನೇಕ ಸಿನಿಮಾಗಳು ಕೂಡ ಶೂಟಿಂಗ್ ಆಗಿರ್ತಕ್ಕಂಥದ್ದು ಅತ್ಯಂತ ಹೆಸರುವಾಸಿಯಾಗಿದೆ. ಈ ಮುಸಾಫರ್ಖಾನಿ ಮತ್ತು ಪುಷ್ಕರಣಿ ramateertha ಅಂತಕ್ಕಂಥದ್ದು ಬಹಳ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಈಗ ಪುರಾತತ್ವ ಇಲಾಖೆಯವರು ಒಂದಿಷ್ಟು ಅಭಿವೃದ್ಧಿಪಡಿಸಿದರ ಫಲವಾಗಿ ಅನೇಕ ಪ್ರವಾಸಿಗರು ಇವತ್ತು ಅತ್ಯಂತ ರಾಜ್ಯದಲ್ಲೇ ಉತ್ತಮವಾದಂಥ ಪ್ರೇಕ್ಷಣೀಯ ಸ್ಥಳವಾಗಿ ಬಿಂಬಿಸಿರ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾಗಿದೆ. ಹಾಗಾಗಿ ಈ ಸಂತೆಬೆನ್ನೂರು ಗ್ರಾಮಕ್ಕೆ ಈ ಪುಷ್ಕರಣಿ ಮತ್ತಷ್ಟು ಕಳೆಯನ್ನು ತಂದುಕೊಟ್ಟಿದೆ. ಅದರ ಜೊತೆಗೆ ನಮ್ಮೆಲ್ಲ ಪ್ರವಾಸಿಗರು ಬರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವುದೇ ರೀತಿಯಂಥ ತಿಂಡಿ ತಿನಿಸುಗಳನ್ನು ತಂದರೂ ಕೂಡ ಪುಷ್ಕರಣಿಯನ್ನು ಸ್ವಚ್ಛತೆ ಇರ್ತಕ್ಕಂಥದ್ದು ಬದ್ಧತೆ ಇರಬೇಕು. ಯಾಕಂದರೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಎಷ್ಟು ಸ್ವಚ್ಛವಾಗಿರುತ್ತೋ ಆಹ್ಲಾದಕರವಾಗಿರುತ್ತೆ, ಪ್ರಫುಲ್ಲವಾಗಿರುತ್ತೆ, ಪುಷ್ಪಗಳು ಅರಳಿದಂತೆ ಮನಸ್ಸುಗಳು ಅರಳಿಸ್ತಕ್ಕಂಥ ಕೆಲಸ ಆಗಬೇಕು. ಅದರ ಜೊತೆಗೆ ನಾನು ಮಾಡುವಂಥ ಸೇವೆ ಹೆಸರಿಗಾಗಿರಬಾರ್ದು, ಇನ್ನೊಂದು ಉಸಿರಿಗಾಗಿರ್ಬೇಕಂತಕ್ಕಂಥ ನಿಟ್ಟನ್ನು ಪ್ರವಾಸಿಗರು ಅಳವಡಿಸಿಕೊಂಡ್ರೆ ಖಂಡಿತವಾಗಲೂ ಸಾಧ್ಯ ಆಗುತ್ತೆ.
ಈ ಮಂಟಪಕ್ಕೆ ಕಾರಂಜಿ ಮಂಟಪ ಎಂದು ಕೂಡ ಹೆಸರಿದೆ. ಇಲ್ಲಿನ ಹಿರಿಯರು ಹೇಳುವ ಪ್ರಕಾರ ಹಿಂದೆ ಈ ಪುಷ್ಕರಣಿಯ ಮಧ್ಯಭಾಗದಿಂದ ನೀರು ಕಾರಂಜಿಯಂತೆ ಚಿಮ್ಮುತ್ತಿತ್ತು. ಆ ಕಾರಣಕ್ಕೆ ಇದನ್ನ ಕಾರಂಜಿ ಮಂಟಪ ಎಂದು ಕರೆಯಲಾಗಿದೆ. ಈ ಪುಷ್ಕರಣಿಯಲ್ಲಿನ ಇನ್ನೊಂದು ಆಕರ್ಷಣೆ ಎಂದರೆ ಇಲ್ಲಿರುವ ಮೀನುಗಳ ಸಮೂಹ. ಸಂತೆಬೆನ್ನೂರಿನಲ್ಲಿ ಎಂತಹ ಬರಗಾಲದಲ್ಲಿಯೂ ಈ ಕುಂಡದ ನೀರು ತುಂಬಿಯೇ ಇರುತ್ತದೆ. ಅಂದಹಾಗೆ ಅತಿ ಸುಂದರ ವಾಸ್ತುಶೈಲಿಯ ಸೋಜಿಗವೇ ಆಗಿರುವ ಈ ಪುಷ್ಕರಣಿ ಇರುವುದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪಟ್ಟಣದಲ್ಲಿ. ಮುಂದೊಮ್ಮೆ ಈ ಭಾಗಕ್ಕೆ ಭೇಟಿ ನೀಡಿದಾಗ ಕರುನಾಡಿನ ಹೆಮ್ಮೆಯ ರಚನೆಗಳಲ್ಲಿ ಒಂದಾಗಿರುವ ಈ ಪುಷ್ಕರಣಿಯನ್ನ ನೋಡಲು ಮರೆಯದಿರಿ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಯಲ್ಲಿ ಜಲ ಸಂರಕ್ಷಣಾ ತಂತ್ರಗಳ ಕುರಿತಾದ ಮಾಹಿತಿ ಕಾರ್ಯಾಗಾರ ನೆರವೇರಿತು. ಕಾರ್ಯಕ್ರಮದಲ್ಲಿ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರು ಭಾಗವಹಿಸಿ ಮಾಹಿತಿ ಮಾರ್ಗದರ್ಶನ ನೀಡಿದರು. ಸದ್ರಿ ಕಾರ್ಯಕ್ರಮದಲ್ಲಿ ಯುನಿಸೆಫ್ ಸಂಸ್ಥೆಯ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. ಯೋಜನೆಯ ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು ಕಾರ್ಯಾಗಾರದಲ್ಲಿ ಭಾಗವಹಿಸಿದ 14 ಜಿಲ್ಲೆಗಳ ಸಮನ್ವಯಾಧಿಕಾರಿಗಳಿಗೆ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಯುವ ಸಮುದಾಯಕ್ಕೆ ಜೀವಜಲ ಕುರಿತಾಗಿ ಜಾಗೃತಿ ಮೂಡಿಸುವುದು ಹಾಗೂ ಮುಂದಿನ ಪೀಳಿಗೆಗೆ ನೀರು ಉಳಿಸುವ ಸಲುವಾಗಿ ಕೈಗೊಳ್ಳಬೇಕಾದ ಉಪಕ್ರಮಗಳ ಕುರಿತಾಗಿ ಮಾಹಿತಿ ನೀಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ಡಾಕ್ಟರ್ LH Manjunath ಅವರು ಆಕ್ಸೆಸ್ ಸಂಸ್ಥೆ ವತಿಯಿಂದ ಆಯೋಜಿಸಲಾದ ಲೈವ್ಲಿಹುಡ್ ಇಂಡಿಯಾ ಸಮಿಟ್ 2023 ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಆಕ್ಸೆಸ್ ಸಂಸ್ಥೆ ವತಿಯಿಂದ ಆಯೋಜಿಸಲಾದ ಲೈವ್ಲಿಹುಡ್ಸ್ ಇಂಡಿಯಾ ಸಮಿಟ್ 2023 ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅವರು, ಯೋಜನೆಯು ಕಳೆದ 3 ದಶಕಗಳಿಂದ ಸ್ವಸಹಾಯ ಸಂಘಗಳ ಚಳವಳಿ ಮೂಲಕ ಗ್ರಾಮೀಣ ಮಹಿಳೆಯರ ಸಬಲೀಕರಣಕ್ಕಾಗಿ ಯಶಸ್ವಿಯಾಗಿ ಅನುಷ್ಠಾನಿಸಿರುವ ಕಾರ್ಯಕ್ರಮಗಳು ಹಾಗೂ ಯೋಜನೆಯ ಮೂಲಕ ಆರ್ಥಿಕ ಸೌಲಭ್ಯ ಪಡೆದು ಜೀವನೋಪಾಯ ಚಟುವಟಿಕೆಗಳನ್ನು ಕೈಗೊಂಡಿರುವ ಕುರಿತಾಗಿ ಮಾಹಿತಿಯನ್ನ ನೀಡಿದರು. ಭದ್ರಾವತಿ ಯೋಜನಾ ಕಚೇರಿ ವ್ಯಾಪ್ತಿಯ ನಾಗತಿ ಬೆಳಗಲು ವಲಯದಲ್ಲಿ ವಾತ್ಸಲ್ಯ ಸದಸ್ಯರಾದ ಕುಪ್ಪಮ್ಮ ಅವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಾತ್ಸಲ್ಯ ಮನೆಯನ್ನ ಹಸ್ತಾಂತರಿಸಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ LH Manjunath ಅವರು ಕುಪ್ಪಮ್ಮ ಅವರಿಗೆ ಮನೆಯನ್ನ ಹಸ್ತಾಂತರಿಸಿದರು. ಇದೇ ವೇಳೆ ಈ ಮನೆಯ ನಿರ್ಮಾಣಕ್ಕೆ ಸ್ಥಳಾವಕಾಶವನ್ನು ನೀಡಿದಂತಹ ದಾನಿಗಳಾದ ಶ್ರೀಮತಿ ಸೀತಾ ಲಕ್ಷ್ಮಿ ವೆಂಕಟೇಶ್ ಅವರನ್ನ ಗೌರವಿಸಲಾಯಿತು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.